ಆ, ಎಲ್ರಿಗೂ ನಮಸ್ಕಾರ. ಆ, ನಾನು ನಿರ್ದೇಶಕ ಹಾಗೂ ನಿರ್ಮಾಪಕ ಶಿವಲೀಲಾ ಶಿವಲೀಲಾ ಚಿತ್ರದ ಆ, ನಿರ್ಮ ನಿರ್ಮಾಪಕ ಹಾಗೂ ನಿರ್ಮಾ ಆ, ನಿರ್ದೇಶನ ಮಾಡಿದ್ದೀನಿ. ಸೊ ಇದು ಒಂದು ಒಂಬತ್ತು ಭಾಷೆಯಲ್ಲಿ ಈ ಸಿನಿಮಾ ಮೂಡಿ ಬರ್ತಾ ಇದೆ. ರಾಜ್ಯಾದ್ಯಂತ ಆ, ಬಿಡುಗಡೆ ಮಾಡ್ತಾ ಇದ್ದೀವಿ. ಸೊ ಇದೇ ಆ, ಬರೋ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಒಂದನೇ ತಾರೀಕು ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ, ಇದು ಒಂದು ಪ್ಯಾನ್ ವರ್ಲ್ಡ್ ಕಾನ್ಸೆಪ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಆ ಮಂಗಳಮುಖಿಯರು ಅಂದರೆ ತೃತೀಯ ಲಿಂಗಿಗಳು, ಟ್ರಾನ್ಸ್ಜೆಂಡರ್ಸು ಬರೀ ನಮ್ಮ ಕರ್ನಾಟಕಕ್ಕೆ ಹಾಗೆ ರಾಜ್ಯಕ್ಕೆ ಆಗಲಿ, ಡಿಸ್ಟಿಕ್ ಆಗಲಿ, ನಮ್ಮ ಬರೀ ಭಾರತಕ್ಕೆ ಮಾತ್ರ ಸೀಮಿತ ಅಲ್ಲ. ಅವ್ರ ಕಷ್ಟ ನೋವು ಪ್ರತಿ ಒಂದೂ ಒಂದು ದೇಶಾದ್ಯಂತ ಎಲ್ಲ ಕಡೆನೂ ಅವರಿದ್ದಾರೆ, ಎಲ್ಲರಿಗೂ ಸೀಮಿತ ಆಗುತ್ತೆ. ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡೋಕ್ಕೆ ಅಂತ ಆ, ನಮ್ಮ ತಂಡ ಮುಂದೆ ಬಂದಿದ್ದೀವಿ. ಸೊ ದಯವಿಟ್ಟು ಈ ಸಿನಿಮಾಗೆ ಸಪೋರ್ಟ್ ಮಾಡಿ. ಆ, ನಮ್ಮ ನಾಯಕ ನಟನಾಗಿ ದಚ್ಚು ದಿವಾಕರ್ ಅವರು ಆ, ಈ ಪಾತ್ರದಲ್ಲಿ ನಾಯಕ ನಟನಾಗಿ ಕಾಣಿಸ್ಕೊಂಡಿದ್ದಾರೆ. ಹಾಗೆ ಖಳನಾಯಕ ನಟನಾಗಿ ನಮ್ಮ ಧನುಷ್ ಕುಮಾರ್ ಡಿ ಶೆಟ್ಟಿ ಶಿರಸಿ ಅವರು, ಶಿರಸಿ ಬ ಶಿರಸಿ ಭಾಗದವರು. ಸೊ ಅವರು ಕೂಡ ಖಳನಾಯಕ ನಟ- ನಟನಾಗಿ ಮಾಡಿದ್ದಾರೆ. ಸುಮಾರು ಒಂದು ಮುನ್ನೂರು ಆ, ಆ, ಮಂಗಳಮುಖಿಯರು, ತೃತೀಯ ಲಿಂಗಿಗಳು ಈ ಸಿನಿಮಾದಲ್ಲಿ ಆ, ಪಾತ್ರ ವಹಿಸಿದ್ದಾರೆ. ಹಾಗೆ ಮುಖ್ಯ ಪಾತ್ರದಲ್ಲಿ ಆ, ನಮ್ಮ ಡಾಕ್ಟರ್ ಬಿ ಮಂಜಮ್ಮ ಜೋಗ್ತಿ, ಪದ ಪದ್ಮಶ್ರೀ ಪುರಸ್ಕೃತರು, ಅವರು ಕೂಡ ಮುಖ್ಯ ಪಾತ್ರದಲ್ಲಿ ಆ, ಕಾರ್ಯನಿರ್ವಹಿಸಿದ್ದಾರೆ. ಸೊ ಹೀಗಾಗಿ ನಾನು ಕೇಳ್ಕೊಳೋದೇನಂತಂದ್ರೆ, ಸಮಾಜದಲ್ಲಿ ಆ, ತೃತೀಯ ಲಿಂಗಿಗಳು ಅಂತಂದ್ರೆ ಅಂದ್ರೆ ಆ, ಅವ್ರಿಗೆ ಆದಂಥ ಒಂದು ಕೆಟ್ಟ ಕಳಂಕ ಆಗಿರ್ಬೋದು, ಬರೀ ಭಿಕ್ಷಾಟನೆಗೆ ಸೀಮಿತ, ದಂಧೆ ಮಾಡೋದಕ್ಕಷ್ಟೇ ಸೀಮಿತ, ದರೋಡೆ ಮಾಡ್ತಾರೆ, ಆ ಥರ ಈ ಥರ ಮಾಡ್ತಾರೆ ಅನ್ನೋ ಒಂದು ಕಪ್ಪು ಚುಕ್ಕೆ, ಕಪ್ಪು ಕಳಂಕನ ಆ, ಒಂದು ತ ಹೋಗ್ಲಾಡಿಸ್ಬೇಕು ಅನ್ನೋದು ಒಂದು ನಮ್ಮ ಚಿತ್ರತಂಡದ ಪ್ರಯತ್ನ ಆಗಿರುತ್ತೆ. ಸೊ ಶಿವಲೀಲಾ ಬೂದಿ ಮುಚ್ಚಿದ ಕೆಂಡ ಒಂದನೇ ತಾರೀಕು ಜನವರಿ ರಿಲೀಸ್ ಆಗ್ತಾ ಇದೆ. ಈಗಿನ ಒಂದು ನಾಯಕರಿಗೆ ಆ, ಏನೇನು ಕಾರ್ಯ ಮಾಡಬೇಕು ಅಂತಂದ್ರೆ, ಹೊರಗಡೆ ಬರೀ ಈ ರಸ್ತೆ ಕಾರ್ಯ ಆಗಿರ್ಬೋದ, ಇಲ್ಲಾಂದ್ರೆ ಯಾವುದೇ ಒಂದು ಹೆಣ್ಮಕ್ಳಿಗಾಗ್ಲಿ ಗಂಡ್ಮಕ್ಳಿಗಾಗ್ಲಿ ಅವರ ಒಂದು ಕಷ್ಟ ಅದು ಇದು ಅಂತ ತುಂಬ ಚೆನ್ನಾಗಿ ಮಾಡ್ತಾರೆ. ಆದರೆ ಎಲ್ಲೋ ಒಂದು ಕಡೆ ತೃತೀಯ ಲಿಂಗಿಗಳನ್ನ ಮರ್ತು ಬಿಟ್ಟಿದ್ದಾರೆ ಅನ್ನೋದು ನಮ್ಮ ಒಂದು ಉದ್ದೇಶ. ಹಾಗೆ ಒಂದು ಸಮಾಜದಲ್ಲಿ ಅವರು ಕೂಡ ಮುಂದೆ ಬರಬೇಕು, ಅವ್ರಿಗೂ ಪ್ರೀತಿ ಗೌರವ ಸಿಗಬೇಕು ಅನ್ನೋದು ಈ ಸಿನಿಮಾ ಮೂಲಕ ತಿಳಿಸ್ಕೊಡ್ತಾ ಇದ್ದೀವಿ. ಆ, ಸಮಾಜದಿಂದ ಆ, ಬರೀ ಮಂಗಳಮುಖಿಯರಿಂದ ಸಮಾಜಕ್ಕೆ ಏನು ತೊಂದರೆ ಆಗುತ್ತೆ, ಸಮಾಜದಿಂದ ಮಂಗಳಮುಖಿಯರಿಗೆ ಏನು ತೊಂದರೆ ಆಗುತ್ತೆ, ಸೊ ಏನು ಸರಿಪಡಿಸ್ಬೇಕು, ಏನು ಸರಿ ಆದರೆ ಆ ಒಂದು ಇವ್ರಿಗೊಂದು ಗೌರವ ಸಿಗುತ್ತೆ, ಒಂದು ಜಸ್ಟಿಸ್ ಸಿಗುತ್ತೆ, ಒಂದು ನ್ಯಾಯ ಸಿಗುತ್ತೆ ಅನ್ನೋದಕ್ಕೆ ಆ ಒಂದು ನಮ್ಮ ಪ್ರಯತ್ನ ಆಗಿರುತ್ತೆ. ಇಲ್ಲಿ ನಾವು ಯಾರೂ ಒಂದು ದೊಡ್ಡ ಡೈರೆಕ್ಟರ್ ಆಗಬೇಕು, ಒಂದು ಸಿನಿಮಾ ಮಾ ಸಿನಿಮಾ ಒಂದು ಶೈಲಿದಲ್ಲಿ ಆ, ತಗೊಂಬಂದಂಥ ಸಿನಿಮಾ ಅಲ್ಲ ಇದು. ಆ, ಈ ಒಂದು ಮಂಗಳಮುಖಿಯರ ಅವರ ಕಷ್ಟ ಬವಣೆ, ಅವರ ದಿನನಿತ್ಯ ಏನು ಆ, ಅನುಭವಿಸ್ತಾ ಇರ್ತಾರೆ ಕಷ್ಟ ನೋವುಗಳನ್ನ ಒಂದು ಪಾಸಿಟಿವ್ ಪಾಸಿಟಿವ್ ರೀತಿಯಲ್ಲಿ ಸಮಾಜಕ್ಕೆ ಆ, ಹೇಳೋದಕ್ಕೆ ಹೊರಟಿದ್ದೀವಿ. Thank you, thank you so much.
ಆ, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಧನುಷ್ ಕುಮಾರ್ ಡಿ ಶೆಟ್ಟಿ. ಆ, ಶಿವಲೀಲಾ ಮೂವಿದಲ್ಲಿ ನಾನು ವಿಲನ್ ಆಗಿ ಆ್ಯಕ್ಟ್ ಮಾಡಿದ್ದೀನಿ. ಆ ಶಿವಲೀಲಾ ಮೂವಿಯಲ್ಲಿ ಮಂಗಳಮುಖಿಯ, ನಿಜವಾದ ಮಂಗಳಮುಖಿಯರು ಅದ್ರಲ್ಲಿ ಆ್ಯಕ್ಟ್ ಮಾಡಿರೋದು. ಟೋಟಲ್ ಆಗಿ ಆಡಿಷನ್ ಕಾಲ್ ನಡೆದು ಟೋಟಲ್ ಮುನ್ನೂರು ಜನ ಮಂಗಳಮುಖಿಯರು ಅದ್ರಲ್ಲಿ ಆ್ಯಕ್ಟ್ ಮಾಡಿರೋದು. ಆ, ಅಶೋಕ್ ಜಯರಾಮ್ ಸರ್ ಅವರು ಇದನ್ನ ಸತತ ಮೂರು ವರ್ಷದಿಂದ ಈ ಮೂವಿನ ತುಂಬಾ ಕಷ್ಟಪಟ್ಟು ಅವ್ರುಗಳ ನಿಜ ಜೀವನಗಳ ಸ್ಟೋರಿ ಏನಿದೆ, ರಿಯಾಲಿಟಿ ಏನಿದೆ ಅಂತ ಹೇಳಿ ಅಷ್ಟನ್ನು ಕಲೆಕ್ಟ್ ಮಾಡಿ ಅವ್ರ ಜೊತೆ ಬೆರೆತು ಅವ್ರು ಯಾವ ಥರ ಅಂತ ಲೈಫ್ ಸ್ಟೋರಿನ ತೆಗೆದ್ಬಿಟ್ಟು ಆ, ಅದ್ರ ಬಗ್ಗೆ ಸ್ಟೋರಿ ಮಾಡಿರೋದು. ಆ ಮೂವಿಯಲ್ಲಿ ತೋರಿಸುವಂಥ ಪ್ರತಿಯೊಂದು ಘಟನೆ ಕೂಡ ರಿಯಾಲಿಟಿ ಘಟನೆ, ಯಾವುದೇ ಥರದ ಫೇಕ್ ಯಾವುದೂ ಅಲ್ಲ. ಆ್ಯಕ್ಚುಲಿ ತುಂಬಾ ಹೆಮ್ಮೆ ಇದೆ. ಅಂತಕ್ಕಂದ್ರೆ ಒಂದು ಪಾಯಿಂಟ್ ಆಫ್ ವ್ಯೂ ನಮಗೆ ಅನ್ಸುತ್ತೆ ಮಂಗಳಮುಖಿ ಬರೀ ಭಿಕ್ಷಾಟನೆ ಅಂತ ಹೇಳಿ. ಅವ್ರಿಗೊಂದು ಲೈಫ್ ಇದೆ, ಅವ್ರು ಯಾವ ಪಾಯಿಂಟಿಂದ ವೀಕ್ ಆಗ್ತಾರೆ ಈ ಮೂವಿಯಲ್ಲಿ ಸ್ಟಾರ್ಟಿಂಗ್ ಆಗಿ ಬಂದರೆ, ಅವ್ರ ಲೈಫ್ ನಿಜದ ಲೈಫಲ್ಲಿ ಹೇಗೆಂದರೆ ಅವ್ರು ಎಲ್ಲಿಂದ ಬರ್ಬೇಕಾದ್ರೆ ಎಲ್ಲಿ ತಪ್ಪಿ ಎಡವಿರ್ತಾರೆ, ಅಲ್ಲಿ ಅಲ್ಲಿ ಸರಿಯಾಗಿದ್ದರೆ ಈ ಥರ ಆಗಲ್ಲ, ಈ ಥರ ಪ್ರಾಬ್ಲಮ್ ಅಂತ ಹೇಳಿ ಇದರಲ್ಲಿ ತುಂಬ ಚೆನ್ನಾಗಿ ಕಾಣಿಸಿದ್ದಾರೆ. ಸೊ ಜನವರಿ ಒಂದಕ್ಕೆ ಮೂವಿ ಬರ್ತಾ ಇದೆ. ಆ, ನಿಮ್ಗಳ ಆಶೀರ್ವಾದ ನಮ್ಮ ಸಪೋರ್ಟ್ ನಮ್ಮ ಶಿವಲೀಲಾ ತಂಡದ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ.
ನಮಸ್ತೆ, ನಾನು ನಿಮ್ಮ ದಿವಾಕರ್ ಅಂಡ್ ದಚ್ಚು ದಿವು. ಸೋಷಿಯಲ್ ಮೀಡಿಯಾದಲ್ಲಿ ಮಿಲಿಯನ್ ಗಟ್ಟಲೆ ಪ್ರೀತಿ ಕೊಟ್ಟಿದ್ದೀರಾ, ಮಿಲಿಯನ್ ಗಟ್ಟಲೆ ಅಷ್ಟು ನನ್ನ ಫಾಲೋವರ್ಸ್ ಮಾಡ್ತಿದ್ದೀರಾ. ಬಟ್ ನಾನು ಈ ಮೂವಿ ಶಿವಲೀಲಾ ಮಾಡುವ ಮೇನ್ ಉದ್ದೇಶ ಏನಂತಂದರೆ, ರೋಡಲ್ಲಿ ಚಕ್ಕ ಒಂಬತ್ತು ಕೋಜ ಅಂತ ಒಬ್ಬರು ಮಾತಾಡ್ತಿರಲ್ಲ, ಅವ್ರ ಲೈಫಲ್ಲಿ ಅವ್ರು ಯಾವ ಥರ ಇರ್ತಾರೆ, ಅವ್ರ ನೋವುಗಳು ಯಾವ ಥರ ಇರುತ್ತೆ. ಎರಡು ನಿಮಿಷ ನೀವು ಸಿಗ್ನಲಲ್ಲಿ ನೋಡಿ ಹೊಂಟೋಗ್ತೀರಾ, ಅವ್ರ ಸಿಗ್ನಲಲ್ಲಿ ದುಡ್ಡೆಲ್ಲ ಎತ್ಕೊಂಡೋದ್ಮೇಲೆ ಎಲ್ಲಿ ಹೋಗ್ತಾರೆ, ಯಾವ ಥರ ಬದುಕ್ತಾರೆ, ಅವ್ರ ಲೈಫಲ್ಲಿ ಯಾವ್ಯಾವ ಥರ ಜೀವನಗಳಿರುತ್ತೆ, ಯಾವ ಥರ ಜಾಗದಲ್ಲಿ ಬದುಕ್ತಾರೆ, ಪ್ರತಿಯೊಂದನ್ನು ಕೂಡ ನಮ್ಮ ಅಶೋಕಣ್ಣ ಮೇನ್ ಡೈರೆಕ್ಟರ್ ತುಂಬ ಚೆನ್ನಾಗಿ ತೋರಿಸ್ತಿದ್ದಾರೆ. ಆ್ಯಂಡ್ ಇದರಲ್ಲಿ ನನಗೆ ತುಂಬ ಖುಷಿ ಆಗ್ತಿದೆ ಏನಂತಂದರೆ, ನೀವು ಯಾವುದೇ ರೀತಿ ಬಿಲ್ಡಪ್ ಮೂವಿಗೆ ಅಥವಾ ಕಮರ್ಷಿಯಲ್ ಮೂವಿಗೆ ಫಸ್ಟ್ನೇ ಮೂವಿ ನಾನು ಕೊಡ್ತಾ ಇಲ್ಲ, ಒಂದು ಜನಕ್ಕೆ ಒಂದು ಒಳ್ಳೆ ಕಂಟೆಂಟ್ ಕೊಡೋಣ. ಇಷ್ಟು ದಿನ ರೀಲ್ಸಲ್ಲಿ ಕಂಟೆಂಟ್ ಕೊಟ್ಟಿದ್ದೀನಿ, ಮೂವಿಲಿ ಒಂದು ಕಂಟೆಂಟ್ ಕೊಡೋಣ ಅಂತ ಈ ಮೂವಿಗೆ ಬಂದಿದ್ದೀನಿ. ಪ್ರತಿಯೊಬ್ಬರು ಕೂಡ ಈ ಮೂವಿ ನೋಡಿದ ತಕ್ಷಣ ಅನಿಸುತ್ತೆ, ಪಾಪ ಅವರು ಕೂಡ ನಮ್ಮ ಥರ ಮನುಷ್ಯರೇ, ನಾವು ನೋಡಲ್ಲ ರೋಡಲ್ಲಿ ಹೋಗ್ಬೇಕಾದ್ರೆ ಅಕ್ಕ ತಂಗಿರ್ ಥರ ನೋಡಬೇಕು ಅವ್ರನ್ನ, ನಮ್ಮ ಮನ್ ಮನಸ್ಸು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಆ ಥರ ಒಂದು ಕಂಟೆಂಟ್ ಇದು. ಮೂವಿನ ಬಂದು ನೀವು ನೋಡಬೇಕಾದ್ರೆ ನಿಮ್ಮ ಮನಸ್ಸಲ್ಲಿ ಬರೋದು ಒಂದೇ ಒಂದು, ಈ ಥರ ಈ ಥರ ನಡೆಯುತ್ತಾ, ಈ ಥರ ಆಗುತ್ತಾ, ನಾವು ಇದು ಈ ಥರ ನೋಡಿದ್ವಾ, ಪ್ರತಿಯೊಂದು ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಮೂವಿಯಿಂದ ಆಚೆ ಬಂದ ತಕ್ಷಣ ನೀವೇ ಅಂತೀರಾ, ಇಲ್ಲ ನಾವು ಅವ್ರು ರೆಸ್ಪೆಕ್ಟ್ ಕೊಡಬೇಕು ಅಂತ. ಯಾಕಂದರೆ ಕ್ಲೈಮ್ಯಾಕ್ಸಲ್ಲಿ ಕೇಳಿರುವಂಥ ಕ್ವಶನ್ಸ್ಗಳೇನಿದೆ ಅದೇ ಮಂಗಳಮುಖಿರ ಜೀವನ ಕತೆ. ದಯವಿಟ್ಟು ಆದಷ್ಟು ಶಿವಲೀಲಾ ಮೂವಿ ಇದೇ Jan first two thousand twenty ಸಿಕ್ಸಲ್ಲಿ release ಆಗ್ತಿದೆ. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟು ಈ ಮಂಗಳಮುಖಿಯ ಮೇಲಿರಲಿ. ಯಾಕಂತಂದರೆ ಈ ಮೂವಿಲಿ ಆ್ಯಕ್ಚುಲಿ ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಅಮ್ಮನ ಕಟ್ಟಿ ಡಾಕ್ಟರ್ ಪದ್ಮಶ್ರೀ ಮಂಜಮ್ಮ ಅವ್ರು ಆ್ಯಕ್ಟ್ ಮಾಡ್ತಿದ್ದಾರೆ. ಅವ್ರು ಸ್ಟೇ ಯಾಕಂದರೆ ನಮಗೆಲ್ಲ ಒಂಥರ ಗ್ರೇಟ್, ಅವರು ಮಗನ ಥರ ನೋಡ್ಕೊತಿದ್ದಾರೆ. ಮಂಗಳಮುಖಿಯರು ಅಂತಂದರೆ ಚೀತು ಅಂತೀರ, ಅವ್ರ ಜೊತೆ ಇದ್ದಂಗೆ ಗೊತ್ತಾಗುತ್ತೆ. ಒಳ್ಳೆ ಕೈ ತುತ್ತು ತಿನ್ನಿಸಿ ನಮ್ಮನ್ನು ಫಸ್ಟು ಊಟ ಮಾಡಿ ಆಮೇಲೆ ನಾವು ಮಾಡ್ತೀನಿ ಅಂತಾರೆ. Because ಪ್ರತಿಯೊಬ್ಬರ ಮಂಗಳಮುಖಿ ಕತೆಗಳಿಲ್ಲಿದೆ. ಆ್ಯಂಡ್ ದೀಪ್ತಿ ಅವರು ಕೂಡ ನಮ್ಮ ಮಂಗಳಮುಖಿ ಆ್ಯಕ್ಟ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಒಂದೊಂದು ಆ್ಯಕ್ಟ್ಗಳು ನೇಚರ್ ಆಗಿದೆ. ಯಾವುದೇ ಯಾರು ಹೇಳ್ತಾರಲ್ಲ, ಏನಪ್ಪ ಆ್ಯಕ್ಟರ್ನ ಕರೆಸ್ಬೋದು, ಹುಡುಗ ಹೀರೋಯಿನ್ ಹೀರೋಯಿನ್ ಯಾರಿಗೂ ಕಮ್ಮಿ ಇಲ್ಲ. ಮಂಗಳಮುಖಿಯರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಶಿವಲೀಲಾ ಮೂವಿಗೆ ಹರಸಿ. And thank you.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಭೀಮರಾವ್ ಬಿಜಾಪುರ ಅಂತ. ಸೊ ಈ ಸಿನಿಮಾದಲ್ಲಿ ಸತತವಾಗಿ ಮೂರು ವರ್ಷ ನಾವೆಲ್ಲ ತಂಡದವ್ರು ಕೆಲಸ ಮಾಡಿದ್ದೀವಿ. ಹಲವಾರು ಕಷ್ಟ ನೋವುಗಳು ಎಲ್ಲ ಬಂದು ಹೋದವು, ಆದರೂ ಸಹಿಸ್ಕೊಂಡು ಸಿನಿಮಾ ಕೊನೆಗೂ ನಾವು ಜನವರಿ ಇಪ್ಪತ್ತಾರು ಸಾರಿ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ರಿಲೀಸ್ ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ಒಂದೇ ಕೇಳ್ಕೊಳ್ಳೋದೇನೆಂದರೆ, ಯೂತ್ಸ್ಗೆ ಇಂಪಾರ್ಟೆಂಟ್ ಇದು. ಯೂತ್ಸಿಗೆ ಒಂದು ಅರ್ಥ ಆದರೆ ಅವ್ರ ಫ್ಯಾಮ್ಲಿಗೆ ಹೋಗಿ ಅವ್ರು ಅರ್ಥ ಮಾಡಿಸ್ತಾರೆ ಮನೆಯಲ್ಲಿ. ಫ್ಯಾಮ್ಲಿ ಸಮೇತ ಯೂತ್ಸ್ ಎಲ್ಲರಿಗೂ ಒಂದೇ ರಿಕ್ವೆಸ್ಟು, ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ. ಯಾವುದೇ ಥರ ಕೆಟ್ಟದಾಗಿ ಸಿನಿಮಾದಲ್ಲಿ ತೋರಿಸಿದ ಸಮಾಜಕ್ಕೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದೀವಿ. ದಯವಿಟ್ಟು ಯೂತ್ಸು, ನನ್ನ ತಂಡದ ಕಡೆಯಿಂದ ಹಂಬಲ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಬಂದುಬಿಟ್ಟು ಥಿಯೇಟ್ರಿಗೆ ಫ್ಯಾಮ್ಲಿ ಸಮೇತ ಅಕ್ಕ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅಪ್ಪ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಎಲ್ಲರನ್ನೂ ಕರ್ಕೊಂಬಂದು ಥಿಯೇಟ್ರ್ ನೋಡಿ. ದಯವಿಟ್ಟು ನನ್ನ ರಿಕ್ವೆಸ್ಟ್. Thank you sir. ಆಮೇಲೆ ನಮ್ಮ ಮಾಧ್ಯಮ ಗುರುಗಳು ಸರ್ಗಳಿಗೂ ತುಂಬ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ನಮ್ಮ ಮಾನ್ವಿ ಮಾಧ್ಯಮವರಿಗೆ thank you.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ದೀಪಾ ಜೋಗ್ತಿ ಅಂತ, Raichur ಜಿಲ್ಲೆ ಸಿರಿವಾರ ತಾಲೂಕು ಕಡದಿನಿಯಲ್ಲಿ ವಾಸ ಆಗಿದ್ದೀನಿ. ಸೊ ನಾನು ಜಾನಪದ ಕಲಾವಿದೆ ಮತ್ತು ರಂಗಭೂಮಿ ಕಲಾವಿದೆ. ಈಗ ಶಿವಲೀಲಾ ಅನ್ನೋ ಒಂದು ಚಿತ್ರದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ಪದ್ಮಶ್ರೀ ಮಂಜಮ್ಮ ಜೋಗ್ತಿ ಅವರು ಮುಖ್ಯ ಪಾತ್ರ ವಹಿಸಿದ್ದಾರೆ. ಸೊ ಅವ್ರ ಜೊತೆ ನಂದು ಒಂದು ಪಾತ್ರ ಇದೆ. ದಯವಿಟ್ಟು ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಈ ಸಮಾಜದಲ್ಲಿ ನಮ್ಮಂಥ ಮಂಗಳಮುಖಿಯರಿಗೆ ಯಾವ ಥರ ಗೌರವ ಇದೆ, ಯಾವ ಥರ ಕೀಳಾಗಿ ನೋಡ್ತಾ ಇದ್ದಾರೆ. ಸೊ ಸರ್ಕಾರ ನಮಗೆ ಸಮಾನತೆ ಹಕ್ಕು ಕೊಟ್ಟಿದ್ರು ಈ ಸಮಾಜದಲ್ಲಿರೋ ಜನ ನಮಗೆ ಸಮಾನತೆ ಹಕ್ಕು ಕೊಡ್ತಾ ಇಲ್ಲ. ಅದನ್ನು ಹೋಗಿಸ್ಬೇಕು. ಇನ್ನು ಯಾವಾಗ ಹೋಗುತ್ತೆ ಅನ್ನೋದು ಈ ಸಿನಿಮಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈ ಸಿನಿಮಾ ನೋಡಿದ್ರೆ ಈ ಯಾರಿಗೆ ಯಾವ ಥರ ಗೌರವ ಕೊಡಬೇಕು, ಇವ್ರಿಗೆ ಯಾವ ಥರ ರೆಸ್ಪೆಕ್ಟ್ ಕೊಡಬೇಕು. ಸೊ ನಾವು ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟರೆ ಅವರು ನಮ್ಗೆ ಹೇಗೆ ರೆಸ್ಪೆಕ್ಟ್ ಕೊಡ್ತಾರೆ ಅಂತ ಗೊತ್ತಾಗುತ್ತೆ ನಿಮಗೆ. ಯಾವತ್ತಿದ್ರೂ ಮರ್ಯಾದೆ ಕೊಟ್ಟು ಮರ್ಯಾದೆ ತೊಗೊಂಡ್ರೆ ಒಳ್ಳೆ ರೀತಿಯಲ್ಲಿ ಕೊಡುತ್ತೆ. ಸೊ ಯಾರೂ ನಮ್ಮನ್ನು ಕೀಳಾಗಿ ನೋಡಬೇಡಿ, ನಮ್ಮನ್ನು ನಿಮ್ಮಾಗೆ ಮನುಷ್ಯರಂತ ತಿಳ್ಕೊಡಿ. ಯಾಕಂದರೆ ನಮಗೂ ಮನಸ್ಸಿದೆ, ನಮಗೂ ಮನಸ್ಸಿದೆ, ಭಾವನೆಗಳಿದೆ, ನಮಗೂ ಆಸೆಗಳಿದೆ, ನಾವು ನಿಮ್ಮಾಗೆ ಒಬ್ಬ ಮನುಷ್ಯರು. ಸೊ ಹಾಗಾಗಿ ನಿಮ್ಮಲ್ಲೇ ನಮ್ಮನ್ನೊಬ್ಬನಾಗಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೂವಿ ತುಂಬ ಚೆನ್ನಾಗಿ ಬಂದಿದೆ. ದಯವಿಟ್ಟು ಕಲಾವಿದರನ್ನ ಬೆಳೆಸಿ, ನಮ್ಮಂಥ ಮಂಗಮುಖ ಮಂಗಳಮುಖಿಯರನ್ನು ಬೆಳೆಸಿ. ನಮ್ಮಂಥ ಸಮಾಜದಲ್ಲಿ ನಮಗೆ ನಿಮಗೆ ಯಾವ ಥರ ಹಕ್ಕುಗಳು ಸಿಗ್ತಾ ಇದೆಯೋ, ನಿಮಗೆ ಯಾವ ಥರ ಸಮಾಜದಲ್ಲಿ ಗೌರವ ಸಿಗ್ತಾ ಇದೆಯೋ, ಸೊ ಅದೇ ರೀತಿ ನಮ್ಮ ಸಮುದಾಯಕ್ಕೆ ಎಲ್ಲರಿಗೂ ಗೌರವ ಸಿಗಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ತಂದೆ ತಾಯಿಯ ಆಶೀರ್ವಾದ ಹಾಗೂ ನನ್ನ ಸಮುದಾಯ ಬಳಗದವರ ಆಶೀರ್ವಾದದಿಂದ ಹಾಗೂ ನಮ್ಮ ಡೈರೆಕ್ಟರ್ ಅಶೋಕ್ರವರ ಆಶೀರ್ವಾದದಿಂದ ಈ ಸಿನಿಮಾದಲ್ಲಿ ಒಂದು ಒಳ್ಳೆಯ ಪಾತ್ರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ನಟನೆ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಜನವರಿ ಒಂದನೇ ತಾರೀಕು ಬಿಡುಗಡೆ ಆಗ್ತಾ ಇದೆ, ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಿಗೆ ಹೋಗಿ ಈ ಸಿನಿಮಾನ ವೀಕ್ಷಿಸಿ ನೋಡಬೇಕಂತ ಕೇಳ್ಕೊತಾ ಇದ್ದೀನಿ. ಸಹ ಕುಟುಂಬ, ನೀವು ಕುಟುಂಬದವರು ಎಲ್ಲರೂ ಬಂದು ನೋಡುವಂಥ ಚಿತ್ರ ಇದು. ಸೊ ನೀವು ಒಳಗಡೆ ಏನಂತ ಇಟ್ಕೊಂಡು ಬಂದಿರ್ತಾರೋ ಸಿನಿಮಾ ನೋಡಿ ನೀವು ಹೊರಗೆ ಹೋಗ್ಬೇಕಾದ್ರೆ ಒಂದು ಡ್ರಾಪ್ ಕಣ್ಣೀರು ಹಾಕ್ಲೇ ಹೋಗುವ ಹಾಕೇ ಹೋಗ್ಬೇಕು ನೀವು. ಅದನ್ನ ನೋಡ್ಬಿಟ್ಟು ಯಾರು ಹಾಕಿಲ್ವೋ ಅವರಷ್ಟು ಕಟುಗರು ಯಾರೂ ಇಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. Thank you so much.